ನಾಯಕನಹಟ್ಟಿ ಹೋಬಳಿಯ ಮಲ್ಲೂರಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಲ್ಲನಾಯಕನಹಳ್ಳಿ ಗ್ರಾಮದ ಸಮೀಪವಿರುವ ಹಳ್ಳಿ ಕಪಿಲೆ ನಿವಾಸಿಗಳಿಗೆ ಮೂಲಭೂತ ಸೌಲಭ್ಯ ಒದಗಿಸುವಂತೆ ಬೊಮ್ಮಲಿಂಗಪ್ಪ ಆಗ್ರಹಿಸಿ ನಂತರ ಮಾತನಾಡಿದರು. ಬೆಳಗ್ಗೆನೆ ನೀರು ತಂದು ಕೂಲಿ ಕೆಲಸಕ್ಕೆ ಬರಬೇಕು, ಇಲ್ಲವಾದಲ್ಲಿ ಆ ದಿನದ ಕೂಲಿ ನೀರಿಗಾಗಿ ಮೀಸಲಿಡಬೇಕು, ಇಲ್ಲವಾದಲ್ಲಿ ಸಂಜೆ ಬಂದು ಕತ್ತಲಲ್ಲಿ ನೀರು ತರಬೇಕಾಗುತ್ತದೆ. ಈ ಕುರಿತಂತೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿಯನ್ನ ನೀಡಿದರೂ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿಲ್ಲ ಹಾಗೂ ಈ ಭಾಗದ ಜನಪ್ರತಿನಿಧಿಗಳನ್ನ ಸಂಪರ್ಕಿಸಿದ್ರೂ ಸಹ ಪ್ರಯೋಜನವಾಗಿಲ್ಲ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವಾಗಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಕಲ್ಪಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಗ್ರಾಮದ ಸಮೀಪ ಇರುವ ಕುಂದಜನರ ಕೊಪ್ಪಲೆ, ಹಳ್ಳಿ ಕೊಪ್ಪಲೆ ಅಂತ ಕರೀತಾರೆ. ಇಲ್ಲಿ ಸುಮಾರು ವರ್ಷಗಳಿಂದ ಮೂಲಭೂತ ಸೌಕರ್ಯ ಇರುವುದಿಲ್ಲ. ಇಲ್ಲಿ ಕುಡಿಯುವ ನೀರಿಗಾಗಿ ತಿಮ್ಮಪ್ಪನಹಳ್ಳಿ ಪಂಚಾಯತಿಗೆ ಸೇರಿರುವ ಓಬನಹಟ್ಟಿ ಗ್ರಾಮಕ್ಕೆ ಹೋಗಿ ಎರಡು ಕಿಲೋಮೀಟ್ರ್ ದೂರದಿಂದ ನೀರು ತಂದು ಜೀವನ ಮಾಡಿ ಜೀವನ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮತ್ತು ಈ ಕಡೆ ಎರಡು ಕಿಲೋಮೀಟ್ರ್ ದಾಸಮತ್ತನಹಳ್ಳಿ ಕಡೆಯಿಂದ ತರಬೇಕು. ಬೆಳಗ್ಗಿನ ಜಾವ ನೀರು ಹೊತ್ತಾಕ್ಕೊಂಡು ಅಡುಗೆ ಮಾಡ್ಕೊಂಡು ಕೂಲಿ ಹೋಗಬೇಕು. ತಿರ್ಗಿ ಮತ್ತು ಸಾಯಂಕಾಲ ಬಂದು ನೀರು ಹೊತ್ತಾಕ್ಕೊಂಡು ಅಡುಗೆ ಮಾಡಿ ಜೀವನ ಮಾಡುವ ಪರಿಸ್ಥಿತಿ ಆಗಿದೆ. ಅದಕ್ಕೆ ಈ ಮಲ್ಲೂರಹಳ್ಳಿ ಗ್ರಾಮ ಪಂಚಾಯತಿಗೆ ಸಾಕಷ್ಟು ಅರ್ಜಿಗಳನ್ನು ಹದಿನೈದು ವರ್ಷಗಳಿಂದ ಕೊಟ್ಟಿದ್ದೇವೆ. ಆದರೂ ಯಾವುದೇ ಇಲ್ಲಿ ಸ್ಥಳ ಪರಿಶೀಲನೆ ಬಂದು ಮಾಡಿಲ್ಲ. ಸಾಕಷ್ಟು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರುಗಳನ್ನ, ಮಾಜಿ ಶಾಸಕರನ್ನ ಹೋಗಿ ಭೇಟಿ ಮಾಡಿದ್ದೇವೆ. ಆದರೂ ಪಂಚಾಯತಿ ಕಡೆಯಿಂದ ಯಾವುದೇ ನಮಗೆ ಮೂಲಭೂತ ಸೌಲಭ್ಯ ಕಲ್ಪಿಸಿಕೊಟ್ಟಿಲ್ಲ. ಆದ್ದರಿಂದ ಇದನ್ನು ದಯವಿಟ್ಟು ನಮಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಡಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡಿಕೊಡುತ್ತೇವೆ. ನಮ್ಮ ಹೆಸರು ಬೊಮ್ಮಲಿಂಗ.